ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಬಿಗ್ ಬಾಸ್ ಮುಗಿದು ತುಂಬ ದಿನ ಆಗಿ ಹೋಗಿದ್ರು. ಬಿಗ್ ಬಾಸಿನ ಒಂದು ಚರ್ಚೆ ಹಾಗೂ ಇದು ನಿರಂತರವಾಗಿ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಕೆಲವರು ವಿನಯ್ ಗೆಲ್ಲಬೇಕು ಅಂತ, ಕೆಲವರು ಸಂಗೀತ ಗೆಲ್ಲಬೇಕು ಅಂತ ಎಲ್ಲರದು ನಡೀತಾ ಇದೆ. ಆದರೆ ಆ ಕಾರ್ತಿಕ್ ಗೆಲ್ಲಬೇಕು ಅಂತ ಯಾರೂ ಅಂದ್ಕೊಂಡಿಲ್ಲ ಗೆಲ್ತಾರಂತ ಹೇಳಿ, ಹಾಗೂ ಪ್ರತಾಪ್ ಸ ರನ್ನರ್ ಅಪ್ ಆಗ್ತಾರಂತನೂ ಯಾರೂ ಅಂದ್ಕೊಳ್ಳಿಲ್ಲ. ಆದರೆ ಅವರಿಬ್ಬರು ಇವತ್ತು ಗೆದ್ದು ಎಲ್ಲರ ನಂಬಿಕೆಗಳು ಸುಳ್ಳಾಯಿತು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದವರು ಕಾರ್ತಿಕ್ಕಿಗೆ ಸ್ವಲ್ಪ ಸಪೋರ್ಟ್ ಇತ್ತು. ಆದರೆ ಪ್ರತಾಪನ್ನು ಪ್ರತಿಯೊಬ್ಬರು ಏ ಅವನು ಹೊರಗಡೆ ಹಾಕಬೇಕು ಹೊರಗಡೆ ಹಾಕಬೇಕು ಅಂತಲೇ ಪ್ರಯತ್ನ ಮಾಡ್ತಾನೇ ಇದ್ದರು. ಯಾಕೆ ಅಂದರೆ ಅವರು ಬೇರೆ ಫೀಲ್ಡಿಂದ ಬಂದಿದ್ದಾರೆ, ಅವ್ರ ಬಗ್ಗೆ ನೆಗೆಟಿವ್ ಇದೆ ಅಂಥೇಳಿ ಏನೇನೋ ಯೋಚನೆ ಮಾಡಿದ್ರು. ಆದರೆ ಏನೂ ಆಗಲಿಲ್ಲ. ಪ್ರತಾಪ್ ಯಾಕೆ ಗೆದ್ದ ಅಂದರೆ, ಅವನು ಪ್ರತಾಪ್ ಯಾಕೆ ರನ್ನರ್ ಅಪ್ ಹಾಕ್ದ ಅಂದರೆ ಅವನು ಅವನ ತಪ್ಪನ್ನು ಒಪ್ಕೊಂಡ, ಕ್ಷಮೆ ಕೊಟ್ಟರು ಜನ. ಅದೇ ರೀತಿ ಕಾರ್ತಿಕ್ ಯಾಕೆ ಗೆದ್ದರು ಅಂದರೆ, ಕಾರ್ತಿಕ್ ಗೆಲ್ಲುವಂಥ ಸಿಚುವೇಶನೇ ಇಲ್ಲ ಇತ್ತು. ಕೊನೆ ಕ್ಷಣದಲ್ಲಿ ಯಾಕೆ ಗೆದ್ದರು ಅಂದರೆ, ಅವರು ಫ್ರೆಂಡ್ಸಿಗೆ ಮೋಸ ಮಾಡಿದ್ರು ಅಂಥೇಳಿ ಅವರನ್ನು ಕೆಟ್ಟ ಬ್ರ್ಯಾಂಡ್ ಮಾಡಿದ್ರು. ಆದರೆ ಅಲ್ಲೂ ತಪ್ಪು ಆಯಿತು ಅಂತ ಕ್ಷಮೆ ಕೇಳಿದ್ರು. ಮತ್ತು ನಾನು ಆಟಕ್ಕೆ ಹೇಗೆ ಕೆಲಸ ಮಾಡಬೇಕು ಆ ಥರ ಸ್ನೇಹಿತರು ಅದನ್ನು ಎಲ್ಲ ನೋಡಲಿಲ್ಲ, ಯಾರು ಏನು ಮಾಡಿದ್ದಾರೆ ಅದನ್ನು ನಾನು ತಿಳಿಸಿದ್ದೀನಿ ಅಂತ ಹೇಳಿದ್ರು. ಆ ಪ್ರಾಮಾಣಿಕತೆಯಿಂದ ಕಾರ್ತಿಕ್ ಅವರು ಕೊನೆ ಕ್ಷಣದಲ್ಲಿ ಅವರು ಗೆಲ್ಲುವುದೇ ಇಲ್ಲ, ಡೌನ್ ಆಗಿ ಹೋಗಿದ್ದವರು ಅಂದರೆ ಮತ್ತೆ ಎದ್ದು ನಿಂತಿದ್ದು ಆ ಒಂದು ಕ್ಷಮೆ ಕೇಳಿದಿಂದ. ಯಾಕೆಂದರೆ ನಮ್ಮ ಕರ್ನಾಟಕದ ಜನ ಹಂಗೆ ಕ್ಷಮಿಸುವ ಗುಣ ಇದೆ. ಇಲ್ಲಿ ಅವ್ರು ಹೇಳ್ತಾರೆ ನಾವು ಆಟ ಆಡಿದ್ದೀವಿ, ಪ್ರತಾಪ್ ಆಟ ಆಡಿಲ್ಲ, ಅದು ಏನೂ ನೋಡೋದಿಲ್ಲ, ಯಾರು ಒಳ್ಳೆತನ ಇದೆ ಅನ್ನೋದು ನೋಡ್ತಾರೆ. ಸಂಗೀತ ಮತ್ತು ವಿನಯ್ ಅವರು ಯಾಕೆ ಗೆದ್ದಿಲ್ಲ ಅನ್ನೋದಕ್ಕೆ ಕಾರಣ ಇಷ್ಟೇ, ಅವ್ರಿಗೆ ಅಲ್ಲಿ ಅತಿಯಾದ ಸ್ವಾರ್ಥ ಇದೆ. ಆಟಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ. ಆ ವಿನಯ್ ಹಾಗೂ ಸಂಗೀತ ಅವರು ಆಟಕ್ಕೋಸ್ಕರ ಗಲಾಟೆ ಮಾಡಿಕೊಂಡ್ರು, ಆಟಗಳು ನಿಲ್ಲಿಸಿದ್ರು. ಬಿಗ್ ಬಾಸ್ ಏನೇ ಹೇಳ್ಬೋದು ಅವರಿಂದನೇ ಆಯಿತು, ಹೌದು ಜಗಳದಿಂದ ಆಯ್ತು ಅಷ್ಟೇ ಹೊರತು ಅವರಿಂದ ಮನೆಯವರಿಗಾಗಲಿ ಯಾರಿಗೂ ಒಳ್ಳೇದಾಗಿಲ್ಲ. ಮನಸ್ಸು ಹಾಳಾಗ್ತಾ ಹೋಯಿತು ಅಷ್ಟೇ ಹೊರತು ಬೇರೆ ಏನೂ ಆಗಿಲ್ಲ. ಆಮೇಲೆ ಕೊನೆಗೆ ಒಂದಾಗುವ ಅದು ಇದು ನಾಟಕಗಳೆಲ್ಲ ನಡೀತು, ಅದು ಜನರ ಮುಂದೆ ವರ್ಕೌಟ್ ಆಗಲಿಲ್ಲ. ಸಂಗೀತನೂ ಪ್ಲ್ಯಾನ್ ಮಾಡಿದ್ಲು, ಅವನ ಜೊತೆ ಚೆನ್ನಾಗಿದ್ದರೆ ಒಳ್ಳೇದಾಗುತ್ತೆ ಅಂತ ಪ್ಲ್ಯಾನ್ ಮಾಡಿದ್ರು, ಅದು ವರ್ಕೌಟ್ ಆಗದೇನೆ ಅವರಿಬ್ಬರೂ ಸೋತರು. ಯಾಕೆಂದರೆ ಅವರಿಬ್ಬರಲ್ಲೂ ಅತಿಯಾದ ಸ್ವಾರ್ಥ ಇತ್ತು. ಪ್ರತಾಪ್ I accept ಇದೇ ಮಾಡಿಲ್ಲ, ಕಾರ್ತಿಕ್ ಗೆಲ್ತೀನಿ ಅಂತ ಇದೆ, ಅವನಿಗೆ ಅದರ ಸ್ವಾರ್ಥ ಇಲ್ಲ, ನಮ್ಮ ತಾಯಿಗೆ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆ ಒಂದು ಗುಣ ಮತ್ತು ಅವನಿಗೆ ಕಾರ್ತಿಕ್ಕಿಗೆ ಅಳಿಯ ಬಂದಿರೋದು ಒಂದು ಇದಾಗಿರೋದ್ರಿಂದ, ಮಗು ಹುಟ್ಟಿರೋದು ಒಂದು ಪ್ಲಸ್ ಪಾಯಿಂಟ್ ಆಗಿ ಅದು ಅದೃಷ್ಟ ತಂದುಕೊಡ್ತು, ಅದರಿಂದ ಗೆದ್ದರು. ಒಳ್ಳೆತನವೂ ಇದೆ ಕಾರ್ತಿಕ್ಕಲ್ಲಿ, ಆ ಒಳ್ಳೆತನ ಅವ್ರನ್ನ ಗೆಲ್ಲಿಸಿದೆ. ಅದು ಬಿಟ್ಟು ವಿನಯ್ ಗೆಲ್ಲಬೇಕು, ಸಂಗೀತ ಗೆಲ್ಲಬೇಕು, ಇವೆಲ್ಲ ಸುಮ್ಮನೆ ಚರ್ಚೆಗಳು ಅಷ್ಟೇ. ನನ್ನ ಮಾತು ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೊಸ ಹೊಸ ವಿಷಯದ ಬಗ್ಗೆ ಫಾಸ್ಟಾಗಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.